Hi friends, good morning, welcome to my channel. ಇನ್ನು ಇವತ್ತು ಬಂದು ಸೋಮವಾರ, ಆ ಟೈಮ್ ಬಂದು ಏಳು ಕಾಲಾಗಿತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಎದ್ಬಿಟ್ಟು ಇನ್ನು ಶೆಡ್ ಹತ್ರ ಹೋಗಿದ್ರು. ನನ್ನ ಮಗ ಕೂಡ ಎದ್ದಿದ್ದ. ಇನ್ನು ಹೊರಗಡೆ ಹೋಗೋದಕ್ಕಂತೂ ಆಗೋದಿಲ್ಲ, ಅಷ್ಟು ಇಬ್ನಿ ಬೀಳ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಚಳಿ. ಇನ್ನು ಅದಕ್ಕೋಸ್ಕರ ಅವರು ಅಪ್ಪಾಜಿ ಬರೋವರೆಗೂ ಕೂಡ ಸ್ವಲ್ಪ ಒಳಗಡೆನೇ ಇರಲಿ ಅಂತ ಹೇಳ್ಬಿಟ್ಟು ಹಂಗೆ ಬೆಚ್ಚಗೆ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೆ ಗುಂಡನ್ನ. ಏನೋ ಮಕ್ಳು ಎದ್ದ ತಕ್ಷಣ ಒಂಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾರಲ್ವ, ಮುದ್ದಾಗಿ ಕಾಣಿಸ್ತಾ ಇರ್ತಾರೆ. ಇನ್ನು ಅವನ ಜೊತೆ ಸ್ವಲ್ಪ ಹಂಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇನ್ನು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಇನ್ನು ಇವತ್ತು ಬಂದುಬಿಟ್ಟು ಇನ್ನು ಸೋಮವಾರ ಅಲ್ವಾ, ಇನ್ನು ಅತ್ತೆ ಮಾವ ಇವತ್ತು ಊರಿಗೆ ಹೋಗ್ತೀವಂತ ಹೇಳಿದರು. ಅವರು ಬೆಳಗಿನ ಜಾವನೇ ಐದು ಗಂಟೆ ಅಷ್ಟೊತ್ತಿಗೆ ಅವರು ಆಗಲೇ ಊರಿಗೆ ಹೊರಟಿದ್ರು. ಇನ್ನು ನಮ್ಮ ಮಂಜಣ್ಣ ಕರ್ಕೊಂಡೋಗಿ ಇನ್ನು ಜೋಗನಹಳ್ಳಿ ಅಂತ ಇದೆ, ಅಲ್ಲಿಗೆ ಬಿಟ್ಟು ಬಂದಿದ್ದರು. ಹಾಗಾಗಿ ಹಂಗೆ ಸ್ವಲ್ಪ ನೆನೆಸ್ಕೊತಾ ಇದ್ದೆ ನಾನು ಅತ್ತೆ ಮಾವನ್ನ ಕೂಡ. ಇವತ್ತು ಊರಿಗೆ ಹೋಗಿದ್ದಾರಲ್ವ, ಪವಿತ್ರ ಒಬ್ಬಳೇ ಇರ್ತಾಳೆ, ಏನು ಮಾಡ್ತಾ ಇರ್ತಾಳೆ ಏನಂತ ಅದೇ ಸ್ವಲ್ಪ ಮನಸ್ಸಲ್ಲಿ ಹಂಗೆ ಅಂದ್ಕೊಂಡು ಇನ್ನು ಸ್ವಲ್ಪ ಬೇಗನೆ ಬಂದ್ವಿ. ಬೇಗ ಅಂದರೆ ತೀರಾ ಅಷ್ಟು ಬೇಗ ಅಲ್ಲ, ಒಂದು ಎಂಟೂವರೆ ಆಗಿತ್ತು ಬರೋಷ್ಟೊತ್ತಿಗೆ. ಇನ್ನು ಬಂದ ತಕ್ಷಣವೇ ನಾನು ಬರೋಷ್ಟೊತ್ತಿಗೆ ಪವಿತ್ರ ಅನ್ನ ಸಾಂಬಾರು ಎಲ್ಲ ಮಾಡಿಟ್ಟಿದ್ಲು. ಇನ್ನು ಮುದ್ದೆ ಕೂಡ ಇಟ್ಟಿದ್ಲು. ಗೊತ್ತಿಲ್ಲ, ಯೋಶಿತಾ ಕೆಳಗೆ ಬಿದ್ದುಬಿಟ್ಲು ಸರಿಯಾಗಿ. ಇನ್ನು ಅಳು ಅಂದರೆ ಅಳು, ಸಿಕ್ಕಾಪಟ್ಟೆ ಅಳ್ತಾ ಇದ್ಲು, ಸ್ಟಾಪೇ ಮಾಡಲಿಲ್ಲ. ಇನ್ನು ಸರಿ ಬಿಡು ನೀನು ಅವಳ ಸುಧಾರಿಸು, ನಾನು ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಮುದ್ದೆ ಎಲ್ಲ ಬೆ ಬೆಂದಮೇಲೆ ಮುದ್ದೆಗೆಲ್ಲ ಕಟ್ಟೋದಕ್ಕೆ ಇದು ಮಾಡ್ಕೊತಾ ಇರ್ತೀನಿ. ನೋಡಿ, ಒಂದಿನ ದೊಡ್ಡೋರಿಲ್ಲ ಮನೆಯಲ್ಲಿ ಅಂತಂದರೆ ಸ್ವಲ್ಪ ಕಷ್ಟನೇ ನಮಗೆ. ಅತ್ತೆ ಮಾವ ಇದ್ದರೆ ಆರಾಮಾಗಿ ಮಕ್ಕಳು ನೋಡ್ಕೊಂಡ್ಬಿಡ್ತಾರೆ, ಆ ಪವಿತ್ರ ಎಲ್ಲ ಕೆಲಸನೂ ಮಾಡ್ಕೊತಾಳೆ. ಇವತ್ತು ಅವ್ರು ಇಲ್ಲದೆ ಇಲ್ಲದೆ ಇರೋದಕ್ಕೆ ಆದರೂ ಕೂಡ ಎಲ್ಲ ಕೆಲಸನೂ ಮಾಡಿದಾಳೆ. ಇನ್ನು ಮಕ್ಳ ವಿಷಯ ಅಂತ ಬಂದರೆ ಅವ್ರನ್ನೂ ನೋಡ್ಕೋಬೇಕು, ಮತ್ತು ಕೆಲಸನೂ ಮಾಡ್ಕೋಬೇಕಾಗುತ್ತೆ, ತುಂಬ ರಿಸ್ಕ್ ಆಗುತ್ತೆ. ಇನ್ನು ಹಸು ಇದೆ ಮತ್ತು ಕು ಪಟ್ಲಿ ಮರಿ ಎಲ್ಲ ಇದಾವಲ್ವ, ಅದಕ್ಕೆ ಸ್ವಲ್ಪ ಕ ಜಾಸ್ತಿ ಕೆಲಸನೇ ಆಗುತ್ತೆ. ಮತ್ತು ಅವ್ರನ್ನ ಇಟ್ಕೊಂಡು ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಇನ್ನು ನಾನು ಅಷ್ಟೇ ಬೆಳಗ್ಗೆ ಎಲ್ಲ ಮನಸ್ಸಲ್ಲಿ ಹಂಗೆ ಅನ್ಕೊತಾ ಇದ್ದೆ, ಬೇಗ ಹೋಗೋಣ ಬೇಗ ಹೋಗೋಣ ಅಂತೇಳಿ. ಹೇಳಿದ್ನಲ್ವ, ಎಷ್ಟೇ ಬೇಗ ಹೋಗೋಣ ಅಂದರೂ ಕೂಡ ಕರೆಂಟ್ ಬರೋವರೆಗೂ ವೇಟ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಅಷ್ಟು ಬೇಗ ಹೋಗೋದಕ್ಕಾಗೋದಿಲ್ಲ. ಇನ್ನು ಸರಿ ಬಿಡು, ನಿಧಾನಕ್ಕೆ ಮಾಡ್ಕೊಳೋಣ ಅಂತ ಹೇಳಿ ಇನ್ನು ಅವಳು ಸುಧಾರ್ಸಮ್ಮ ಅಂತ ಹೇಳಿ ಪವಿತ್ರ ಸುಧಾರಿಸ್ತಾ ಇದ್ಲು ಹೊರಗಡೆ. ಇನ್ನು ಇವತ್ತು ಬಂದು ಅತ್ತೆ ಮಾವ ಇರಲಿಲ್ಲಲ್ವ, ಏನೋ ಒಂಥರ ಅನ್ನಿಸ್ತಾ ಇತ್ತು, ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಇನ್ನು ನಮ್ಮ ಅದ್ ನಮ್ಮ ಅತ್ತೆ ಇದ್ರಂತೂ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಕೂಡ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರೋದಿಲ್ಲ, ಏನಾದರೂ ಮಾಡ್ತಾನೇ ಇರ್ತಾರೆ. ಇಲ್ಲೇನಾದರೂ ಕೆಲಸ ಇಲ್ಲ ಅಂತಂದರೆ ಇನ್ನು ನಮ್ಮ ಅತ್ತೆ ಪಾಪನ ಕರ್ಕೊಂಡು ಹಿಂಗೆ ದೇವಸ್ಥಾನದ ಹತ್ರ ಹೋಗಿ ಹಿಂಗೆ ಹಾಗೆ ಬೆಳಗ್ಗೆ ಬೆಳಗ್ಗೆನೇ ಸ್ವಲ್ಪ ಬಿಸಿಲಲ್ವ, ಎಳೆ ಬಿಸಿಲು, ಇನ್ನು ಕಾಯಿಸೋದಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಆವಾಗ ಆರಾಮಾಗಿ ಮನೇಲಿ ಕೆಲಸ ಮಾಡ್ಕೋಬೋದು. ಇನ್ನು ಮಾವ ಇದ್ರಂತೂ ಇನ್ನು ಪಟ್ಲಿ ಮರಿ ಮತ್ತು ಹಸು ಎಲ್ಲ ನೋಡ್ಕೊತಾ ಇರ್ತಾರೆ, ಮತ್ತು ಹುಲ್ಲು ತೊಗೊಂಬರೋದಕ್ಕೂ ಕೂಡ ಹೋಗ್ತಾ ಇರ್ತಾರೆ. ಇವತ್ತೆಲ್ಲನೂ ಒಂದು ಸ್ವಲ್ಪ ಗಡಿಬಿಡಿ ಆಯಿತು ಕೆಲಸ ಎಲ್ಲ ಅವರಿಲ್ಲ ಅಂದಿದ್ದಕ್ಕೆ. ಆದ್ರೂ ಇನ್ನು ಹೆಂಗೋ ಇಬ್ಬರು ಕೂಡ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಇನ್ನು ಇದಾದು. ಇನ್ನು ಇವತ್ತು ನಮ್ಮ ಮನೆಯವರು ಮತ್ತು ಮಂಜಣ್ಣ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಅವ್ರಿಗೆ ಬಾಕ್ಸ್ಗೆ ಮತ್ತು ಮನೆಯಲ್ಲಿ ಊಟಕ್ಕೆ ಕೂಡ ಅಡುಗೆ ಆಗ್ತಾಯಿತ್ತು. ಹಾಗೆಯೇ ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋಬೇಕು.
ನನ್ನ vlogs ಆಗಲಿ ಮತ್ತು ನನ್ನ ವೀಡಿಯೋಸ್ ಆಗಲಿ ಸ್ವಲ್ಪ ಬೋರಿಂಗ್ ಅಂತ ಕೇಳ್ಪಟ್ಟೆ, ನಿಜನಾ? ನಿಜ ಆದರೆ ಕಮೆಂಟ್ ಮಾಡಿ. ನಾನು ನಿಜ ಅಂದರೆ ನಿಜ ಅಂತ ಹೇಳಿ, ಇಲ್ಲ ಪರವಾಗಿಲ್ಲ ಅಂತಂದರೆ ಪರವಾಗಿಲ್ಲ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡಿ. ಕೆಲವ್ರಿಗೆಲ್ಲ ಸ್ವಲ್ಪ ಬೋರಿಂಗ್ ಅಂತ ಅನಿಸ್ಬೋದು. ಏನು ಗೊತ್ತಾ ಫ್ರೆಂಡ್ಸ್, ನಾನು ಇರೋದು ಇರೋ ಥರನೇ ನಾನು ಹೇಳ್ತಾ ಇರ್ತೀನಿ. ನಾವು ಏನು ಡೈಲಿ ನಮ್ಮ ಲೈಫ್ ಸ್ಟೈಲ್ ಹೆಂಗಿರುತ್ತೋ ಅದನ್ನು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಅದ್ರ ಬದಲು ಅದು ಇದು ಎಲ್ಲ ಹೇಳೋದಕ್ಕಾಗೋದಿಲ್ಲ. ಇಲ್ಲಿ ನಮ್ಮ ಜೀವನದಲ್ಲಿ ಏನು ನಡೆಯುತ್ತೋ, ನಾವು ಪ್ರತಿದಿನ ಯಾವ ಥರ ಇರ್ತೀವೋ, ಏನೇನು ಮಾಡ್ತಾ ಇರ್ತೀವೋ ಅದನ್ನು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದು ಬಿಟ್ಟರೆ ನನಗೇನು ಬೇರೆ ಏನು ಕೂಡ ಹೇಳೋದಕ್ಕಾಗೋದಿಲ್ಲ. ಅನ್ಸ್ಬೋದು ರಿಪೀಟ್ ರಿಪೀಟ್ ಹೇಳಿದ್ದನ್ನೇ ಹೇಳ್ತಾರೆ, ಮಾಡಿದ್ದನ್ನೇ ಮಾಡ್ತಾರೆ ಅಂತೇಳ್ಬಿಟ್ಟು. ಅಷ್ಟೇ, ಮನೇಲಿ ಹೆಣ್ಮಕ್ಳು ಅಂದಮೇಲೆ ದಿನಾ ಇದ್ದಿದ್ದೇ ಇದೆ, ಇದು ಬಿಟ್ಟರೆ ಇನ್ನೇನು ಕೂಡ ಬೇರೆ ಇಲ್ಲ. ಇನ್ನು ಯಾರಾದರೂ ಹೊರಗಡೆ ಹೋಗಿ ಕೆಲಸ ಮಾಡೋರಾಗಲಿ ಅದೆಲ್ಲ ಸ್ವಲ್ಪ ಅವ್ರ ಲೈಫ್ ಲೈಫ್ ಸ್ಟೈಲ್ ಚೇಂಜ್ ಇರುತ್ತೆ. ಬಟ್ ನಮ್ಮ ಲೈಫ್ ಸ್ಟೈಲ್ ಇದೇನೆ, ಹಾಗಾಗಿ ಇರೋದು ಇದ್ದಂಗೆ ತೋರಿಸ್ತಾ ಇರ್ತೀನಿ, ಇರೋದು ಇದ್ದಂಗೆ ಹೇಳ್ತಾ ಇರ್ತೀನಿ. ಅದು ಬಿಟ್ಟರೆ ನಾನು ಏನು ಕೂಡ ಬೇರೆ ಹೇಳೋದಕ್ಕಾಗೋದಿಲ್ಲ. ಕೆಲವ್ರಿಗೆ ಸ್ವಲ್ಪ ಬೋರ್ ಅನಿಸ್ಬೋದು, ಕೆಲವ್ರು ತುಂಬ ಇಷ್ಟಪಟ್ಟು ನೋಡ್ತಾ ಇರ್ತೀರ. ನಾನು ಒಂದಿನನೂ ವ್ಲಾಗ್ ಮಿಸ್ ಮಾಡಿದ್ರು ಕೂಡ ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ಹಾಕಿದ ತಕ್ಷಣ ಕಮೆಂಟ್ ಮಾಡ್ತಾ ಇರ್ತೀರ, ವ್ಲಾಗ್ ಹಾಕಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು. ಖುಷಿ ಆಗುತ್ತೆ ನನಗೆ ಅವಾಗ, ನೋಡು ಒಂದಿನ ಮಿಸ್ ಆದರೆ ಪಾಪ ವೇಟ್ ಮಾಡ್ತಾ ಇರ್ತಾರಲ್ವ ಅಂತ ಹೇಳಿ ತುಂಬ ಜನ ಇಷ್ಟಪಟ್ಟು ನೋಡ್ತಾ ಇರ್ತೀರ. ಬಟ್ ಕೆಲವೊಬ್ರು ಏನೋ ಮನಸ್ಸಲ್ಲಿ ಕೂಡ ಅನ್ಕೊತಾ ಇರ್ತಾರೆ ಅನ್ಸುತ್ತೆ ನನಗೆ, ಬರೇ ದಿನ ನೋಡಿದ ದಿನ ನೋಡಬೇಕು, ಕೇಳಿದ್ದನ್ನೇ ಕೇಳಬೇಕಂತ ಹೇಳಿ. ಹೌದು ಫ್ರೆಂಡ್ಸ್, ಇರೋದೇ ಹೀಗೆ, ಅದಕ್ಕೆ ಇರೋ ಇರೋದನ್ನೇ ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಅದು ಬಿಟ್ಟರೆ ಇನ್ನೇನು ಕೂಡ ಬೇರೆದು ಮಾಡ್ಕೊಳ್ಳೋ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ನಿಮಗೆ ಬೋರ್ ಅನಿಸಿದೆ, ತೀರಾ ಒಂದಿನ ಬಿಟ್ಟು ಒಂದಿನ ವ್ಲಾಗ್ ಹಾಕಿ ಅಂದರೂ ಕೂಡ ಅದೇ ಥರ ಕೂಡ ಮಾಡ್ತಾ ಇರ್ತೀನಿ. ಇಲ್ಲ ಡೈಲಿ ವ್ಲಾಗ್ ಹಾಕಿ ನಮಗೆ ನೋಡೋದಕ್ಕೆ ಇಂಟ್ರೆಸ್ಟ್ ಇದೆ ಅಂತಂದರೆ ಆ ಥರನೂ ಕಮೆಂಟ್ ಮಾಡಿ, ಆದಷ್ಟು ನಾನು ಪ್ರಯತ್ನ ಪಡ್ತೀನಿ. ಇವಾಗಲೂ ಅಷ್ಟೇ ಪ್ರತಿದಿನ ನಾನು ವ್ಲಾಗ್ ಮಾ ಹಾಕ್ತಾನೆ ಇರ್ತೀನಿ. ಯಾವಾಗಾದರೂ ಸಮ್ ಟೈಮ್ ಮಿಸ್ ಆಗೇ ಆಗುತ್ತೆ ನನಗೂ ಕೂಡ, ಸ್ವಲ್ಪ ಟೈಮ್ ಸಿಗದೇ ಇರುವಾಗ ಮತ್ತು ಎಡಿಟಿಂಗು ಏನಾದರೂ ಮಾಡದೇ ಇರುವಾಗ ಸ್ವಲ್ಪ ಮಿಸ್ ಆಗುತ್ತೆ. ಅದು ಬಿಟ್ಟರೆ ಕಂಪಲ್ಸರಿ ನಾನು ವೀಡಿಯೋಗಳು ಹಾಕ್ತಾ ಇರ್ತೀನಿ. ಮತ್ತು ಈಗ ಅನ್ನಿಸ್ತಾ ಇರುತ್ತೆ ನನಗೆ, ಗೊತ್ತಿಲ್ಲ ಬೋರಿಂಗು ಅಂತಂದರೆ ಸ್ವಲ್ಪ ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ ಹಾಗೆ ಹೀಗೆ ಅಂತ ಹೇಳಿ. ಮತ್ತು ಇದು ಬಿಟ್ಟರೆ ಇನ್ನು ಏನೂ ಇಲ್ಲ ಫ್ರೆಂಡ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ. ಇವಾಗ ಏನಾದರೂ ಹೊಸದ್ದು ನಮ್ಮ ಲೈಫಲ್ಲಾಗಲಿ ನಮ್ಮ ಜೀವನದಲ್ಲಾದರೂ ಒಂದು ಸಿಹಿ ಘಟನೆ ಆಗಲಿ ಕಹಿ ಘಟನೆ ಆಗಲಿ ಏನಾದರೂ ನಡೆದ್ರೆ ಅಟ್ಲೀಸ್ಟ್ ನಿಮ್ಮ ಹತ್ರ ಶೇರ್ ಮಾಡ್ಕೋಬೋದು. ಏನೂ ಇಲ್ಲ ಸದ್ಯಕ್ಕೆ ನಮ್ಮ ಜೀವನ ನಾರ್ಮಲ್ ಆಗಿದೆ, ಇದೇ ಥರನೇ ಹೋಗ್ತಾ ಇದೆ, ಇದೇ ಥರನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಮುಂದೆ ಏನಾದರೂ ಗುಡ್ ನ್ಯೂಸ್ ಇರಲಿ, ಇಲ್ಲ ಏನಾದರೂ ಕಷ್ಟ ಸುಖ ಏನೇ ಆಗಲಿ ನಮ್ಮ ನಾನು ನಿಮ್ಮ ಹತ್ರ ಆರಾಮಾಗಿ ಶೇರ್ ಮಾಡ್ಕೊತೀನಿ. ಬಟ್ ಇವಾಗ ಏನು ಕೂಡ ಇಲ್ವಲ್ವ, ಹಾಗಾಗಿ ನಿಮ್ಗೆ ಆ ಥರ ಅನ್ನಿಸ್ತಾ ಇರುತ್ತೆ ಚೇಂಜಸ್ ಇರಬೇಕು ಅಂತ ಹೇಳ್ಬಿಟ್ಟು. ನೀವು ಅಂದರೆ ಥಿಂಕ್ ಮಾಡೋದು ಒಂದು ಸ್ವಲ್ಪ ಇದು ಅನಿಸುತ್ತೆ. ಚೇಂಜಸ್ ಅನ್ನೋದು ಏನೂ ಇಲ್ಲ ಇದರಲ್ಲಿ. ಏನಕ್ಕೆ ಅಂದರೆ ಏನು ಚೇಂಜ್ ಮಾಡ್ಕೊಳ್ಳೋಷ್ಟು ಕೂಡ ಇಲ್ಲ. ನಾವೆಲ್ಲಾದರೂ ಹೋದಾಗ ಬಂದಾಗ ಆ ಥರ ವ್ಲಾಗೆಲ್ಲ ಮಾಡ್ಬೋದು. ನಾವೆಲ್ಲಿಗೋ ಹೋದರೆ ಶೇರ್ ಮಾಡ್ಕೊಳ್ತೀನಿ, ಹೋಗಲಿಲ್ಲ ಮನೇಲಿದ್ದೀನಿ ಅಂದರೂ ಕೂಡ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಅದು ಬಿಟ್ಟರೆ ಇನ್ನು ಏನೂ ಇಲ್ಲ. ದಯವಿಟ್ಟು ಸ್ವಲ್ಪ ನಿಮಗೆ ಬೋರಿಂಗ್ ಅನಿಸಿದ್ರೆ ಒಂದು ದಿನ ಬಿಟ್ಟು ಒಂದು ದಿನ ವ್ಲಾಗ್ ನೋಡಿ, ಒಂದೆರಡು ದಿನ ಗ್ಯಾಪ್ ಕೊಡಿ, ಆಮೇಲೆ ನೋಡಿ. ಇಲ್ಲ ಫುಲ್ಲು ಬೋರಿಂಗ್ ಅನಿಸುತ್ತೆ, ನನಗೆ ಇಂಟ್ರೆಸ್ಟೇ ಇಲ್ಲ ಅಂತಂದರೆ ಪಾಪ ಬೇಡ, ನಿಮಗೇನು ಬಲವಂತ ಇಲ್ಲ. ಅಟ್ಲೀಸ್ಟ್ ನೋಡೋರಾದರೂ ಸ್ವಲ್ಪ ನೋಡಿ ನನಗೆ ಸಪೋರ್ಟ್ ಮಾಡಿದ್ರೆ ಅಷ್ಟೇ ಸಾಕು. ನೀವು ಬೇಜಾರು ಮಾಡಿಕೊಂಡು ಮತ್ತು ನಿಮ್ಮ ಟೈ ಟೈಮ್ ವೇಸ್ಟ್ ಮಾಡಿಕೊಂಡು ನನ್ನ ವ್ಲಾಗ್ ನೋಡಿ ಮತ್ತು ಅದಕ್ಕೂ ಕೂಡ ಯಾಕೋ ಸರಿ ಕಾಣಿಸ್ತಾ ಇಲ್ಲ, ಯಾಕೋ ಚೆನ್ನಾಗಿಲ್ಲ, ಬೋರ್ ಹೊಡಿತಾ ಇದೆ ಅಂತಂದರೆ ಅದಕ್ಕೆ ನಾನು ಏನು ಮಾಡೋದಕ್ಕಾಗೋದಿಲ್ಲ. ಆದಷ್ಟು ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಇರೋದೇ ಅಲ್ವಾ, ನಾನು ಇದನ್ನೇ ಡೈಲಿ ನನ್ನ ಜೀವನದಲ್ಲಿ ಇದನ್ನೇ ನಡೆಯೋದು ಮತ್ತು ಅವ್ರ ಲೈಫಲ್ಲೂ ಹಂಗೆ ನಡೆಯೋದು ಅಂತ ಅನ್ ಅಂದ್ಕೊಂಡ್ರೆ, ಆ ಥರ ಥಿಂಕ್ ಮಾಡಿದ್ರೆ ನಿಮಗೂ ಕೂಡ ಅನಿಸುತ್ತೆ, ಓ ಅದು ನಮ್ಮ ಲೈಫ್ ಸ್ಟೈಲ್ ಹೆಂಗೆ ಅವ್ರ ಲೈಫ್ ಸ್ಟೈಲೂ ಅಷ್ಟೇ. ಇನ್ನು ಹಳ್ಳಿ ಅಂದಮೇಲೆ ಇನ್ನೇನಿರುತ್ತೆ ಹೇಳಿ, ಹೌಸ್ ವೈಫ್ ಅಂದಮೇಲೆ ಮನೆ, ಮಕ್ಕಳು, ಗಂಡ, ಸಂಸಾರ, ಅತ್ತೆ, ಮಾವ ಇಷ್ಟಿರುತ್ತೆ ಅಷ್ಟೇ ಫ್ಯಾಮಿಲಿಲಿ. ಇಲ್ಲ ಹೊರಗಡೆ ಕೆಲಸ ಮಾಡ್ತೀವಂದರೆ ಇನ್ನು ಹೊರಗಡೆ ಹೋಗಿ ದುಡಿತೀವಿ, ಮತ್ತು ಮನೆಗೆ ಬರ್ತೀವಿ, ಮನೇಲಿ ಕೆಲಸ ಮಾಡ್ಕೊತೀವಿ, ಮಕ್ಕಳು ನೋಡ್ಕೊತೀವಿ, ಅತ್ತೆ ಮಾವನ ನೋಡ್ಕೊತೀವಿ, ಆ ಲೈಫ್ ಸ್ಟೈಲ್ ಬೇರೆ ಇರುತ್ತೆ. ಹಾಗಾಗಿ ಇದು ಒಂಥರ ನನ್ನ ಲೈಫ್ ಇದೇನೆ. ಇನ್ನು ಯೋಶಿತಾಗೆ ಊಟ ಮಾಡಿಸ್ತಾ ಇದ್ದಾಳೆ, ಬಲವಂತದ ಮೇಲೆ ಊಟ ಮಾಡಿಸ್ತಾ ಇದ್ದಾಳೆ. ಸರಿಯಾಗಿ ಊಟನೇ ಮಾಡ್ತಾ ಇರಲಿಲ್ಲ ಅವಳೊಂದು ವಾರ ಹತ್ತು ದಿನ ಆಯ್ತು ಅನ್ಸುತ್ತೆ ಸರಿಯಾಗಿ ಹೊಟ್ಟೆ ತುಂಬ ಊಟನೇ ಮಾಡಿಲ್ಲ. ಆದರೂ ಕೂಡ ಹಂಗೆ ಬಿಡಬಾರ್ದು ಮಕ್ಕಳನ್ನ. ಏನು ಗೊತ್ತಾ, ಹಂಗೆ ಗ್ಯಾಪ್ ಆಗಿಬಿಟ್ರಂತೂ ಮಕ್ಕಳು ಮತ್ತೆ ತುಂಬ ನಾರ್ಮಲ್ಗೆ ಬರೋದಕ್ಕೆ ತುಂಬ ಟೈಮ್ ತೊಗೊತಾರೆ. ಆದಷ್ಟು ಆಗಲಿ ಸ್ವಲ್ಪ ಬಿಸಿ ಬಿಸಿ ಮುದ್ದೆ ಆಗಲಿ, ಅನ್ನ ಆಗಲಿ, ಏನಾದರೂ ಸ್ವಲ್ಪ ಆದಷ್ಟು ಬಲವಂತನೇ ಮಾಡಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ತಿನ್ನಿಸಿದ್ರೆ ಸಮಾಧಾನ ಮಾಡ್ಕೊತಾರೆ, ಮತ್ತು ನಮಗೂ ಕೂಡ ಸಮಾಧಾನ ಆಗುತ್ತೆ, ಅವ್ರ ಆರೋಗ್ಯದ ಮೇಲೆ ಏನೂ ಎಫೆಕ್ಟ್ ಬೀಳಲ್ಲ. ಹಾಗಾಗಿ ನಾ ಓಡಾಡ್ಸ್ಕೊಂಡು ತಿಂತಾ ಇದ್ದಾಳೆ. ಇನ್ನು ನಮ್ಮನೆ ಮಕ್ಕಳಿಗೆ ಊಟ ಮಾಡಿಸ್ಬೇಕಂದ್ರೆ ಸುಮ್ಮನೆ ತಮಾಷೆ ಮಾತಲ್ಲ. ಮನೇಲಿ ದೊಡ್ಡೋರಿದ್ದರೆ ಮಾತ್ರ ಮಾತು ಕೇಳ್ತಾರೆ, ಇನ್ನು ದೊಡ್ಡೋರಿಲ್ಲ ಅಂತಂದರೆ ಚಪ್ಪಾಯಿ ಅಂದರೂ ಕೂಡ ಮಾತು ಕೇಳೋದಿಲ್ಲ. ಇನ್ನು ನಮಗಂತೂ ಅರ್ಚಿ ಅರ್ಚಿ ಸಾಕಾಗುತ್ತೆ. ಇನ್ನು ಅಕ್ಕಪಕ್ಕದವ್ರು ಏನು ಅನ್ಕೊತಾರೆ, ಯಾವಾಗಲೂ ಅರ್ಚ್ತಾ ಇದ್ರಿ ಅನ್ನೋ ಒಂದು ಅದು ಕೂಡ ನಮಗೆ ಇದಾಗ್ತಾ ಇರುತ್ತೆ. ಹಾಗಾಗಿ ಸುಮ್ಮನೆ ಆಗ್ಬಿಡ್ತೀವಿ. ಇನ್ನು ನಮ್ಮ ಮನೆಯವರು ಮಂಜಣ್ಣ ಕೂಡ ಬಂದರು. ಇನ್ನು ಪಟ್ಲಿ ಮನೆಗೆ ಸ್ವಲ್ಪ ಹುಲ್ಲೆಲ್ಲ ಕಿತ್ಕೊಂಬರಕ್ಕೆ ಹೋಗಿದ್ರು, ಇನ್ನು ಅದನ್ನು ತೊಗೊಂಬಂದರು. ಇವತ್ತು ಫುಲ್ಲು ನಮ್ಮದೇನೆ ಕೆಲಸ ಇಲ್ಲ ಮನೇಲಿ. ಇನ್ನು ಹಸು ನೋಡ್ಕೊಳ್ಳೋದು, ಪಟ್ಲಿ ಮರಿ ನೋಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು ಇದೇ ಆಯಿತು. ಇನ್ನು ಹಾಗಾಗಿ ನಮ್ಮ ಮಂಜಣ್ಣ ಅವಾಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಪ್ರತಿಯೊಂದು ಕೂಡ ಇಂಚು ಇಂಚು ಎಲ್ಲ ಕೂಡ ಹೇಳೋಗ್ತಾ ಇದ್ರು ಪವಿತ್ರಗೆ. ಅದನ್ನ ಅಲ್ಲಿ ಕಟ್ಟಾಕು, ಇಲ್ಲಿ ಕಟ್ಟಾಕು, ಅದಕ್ಕೆ ಹುಲ್ಲು ಆ ಥರ ಹಾಕು, ಈ ಥರ ಹಾಕು, ನೀರಿಡು, ಮತ್ತು ಮಕ್ಕಳನ್ನ ಹುಷಾರಾಗಿ ನೋಡ್ಕೋ, ಒಳಗಡೆ ಬಿಡಬೇಡ, ಕರೆಂಟ್ ಇದೆ ಅಂತೆಲ್ಲ ಕೂಡ ಹೇಳಿ ಹೋಗ್ತಾಯಿದ್ರು. ನಿಜಾನೇ, ಅವರು ಎಲ್ಲ ಒಳ್ಳೇದಕ್ಕೆ ಹೇಳೋದು, ನಾವು ಪಾಲಿಸ್ಬೇಕಾಗುತ್ತೆ ಅದು. ಇನ್ನು ಮಕ್ಕಳ ವಿಷಯ, ಇವತ್ತು ಅತ್ತೆ ಮಾವ ಇದ್ರಂತೂ, ಅತ್ತೆ ಅಂತೂ ಬಲವಂತದ ಮೇಲೆ ಹೆಂಗೋ ಊಟ ಮಾಡಿಸ್ಬಿಡ್ತಿದ್ರು ಕೂತ್ಕೊಂಡು ಟೈಮ್ ಸರಿಯಾಗಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಇವ್ರದ್ದು ಕೂಡ ಊಟ. ಇನ್ನು ಅದಕ್ಕೆ ನಮ್ಮ ಮಂಜಣ್ಣನಿಗೆ ಒಪ್ಪಿಸ್ಬಿಟ್ವಿ, ಇನ್ನು ನೀವೇ ಊಟ ಮಾಡಿಸು ಅಂತ ಹೇಳ್ಬಿಟ್ಟು. ಇನ್ನು ಮಸ್ಕಾಯಿ ಮಾಡಿದ್ಲು ಪವಿತ್ರ, ಮಸ್ಕಾಯಿ ಬಿಸಿ ಮುದ್ದೆ ಹಾಕ್ಕೊಟ್ವಿ. ಇನ್ನು ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ದಾರೆ. ಮಕ್ಕಳದ್ದು ಊಟ ಆದಮೇಲೆ ಮತ್ತೆ ನಮ್ಮ ಅವರು ಊಟ ಮಾಡಿಬಿಟ್ಟು ಇನ್ನು ಹೊರಡ್ತಾ ಇದ್ರು. ಇನ್ನು ನಾನು ಕೂಡ ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ದೆ. ಇನ್ನು ಅಷ್ಟರಲ್ಲಿ ಇವ್ರು ಬಂದ್ರಲ್ಲ, ಇನ್ನು ಎಲ್ಲ ಅಲ್ಲೇ ಬಿಟ್ಬಿಟ್ಟು ಫಸ್ಟ್ ಇವ್ರಿಗೆ ಊಟಕ್ಕಿಟ್ಟೆ. ಇನ್ನು ಯೋಶಿತಂತೂ ತುಂಬ ಅಳು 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 ನಿಲ್ಲಿಸ್ತಾನೇ ಇರಲಿಲ್ಲ. ಅದಕ್ಕೆ ಆ ಕಡೆ ಈ ಕಡೆ ಎತ್ಕೊಂಡು ಓಡಾಡಿಸ್ಕೊಂಡು ಪವಿತ್ರ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಇನ್ನು ಊಟ ಮಾಡಿಸ್ತಾ ಇದ್ದಾಳೆ. ಇನ್ನು ನಮ್ಮ ಆಂಟಿ ಕೂಡ ಬಂದರು. ಇವತ್ತು ಆಂಟಿ ರಜೆ ಹಾಕಿದ್ದಾರೆ. ಗೊತ್ತಿಲ್ಲ ಯಾವ ಟೈಮಲ್ಲಿ ಹೆಂಗೆ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ನೆನ್ನೆ ಎಲ್ಲ ಚೆನ್ನಾಗಿದ್ರು, ಭಾನುವಾರ ಚೆನ್ನಾಗಿ ಮಾತಾಡಿದ್ರು, ಚೆನ್ನಾಗಿದ್ರು. ಬಟ್ ಇವತ್ತು ಸೋಮವಾರ ನೈಟು ಫುಲ್ ಇದ್ದಕ್ಕಿದ್ದಂಗೆ ಜ್ವರ ಬಂದುಬಿಟ್ಟು ಫುಲ್ಲು ಸುಸ್ತಾಗ್ಬಿಟ್ಟು ಇನ್ನು ಗಾರ್ಮೆಂಟ್ಸ್ಗೆ ಹೋಗಲಿಲ್ಲ, ರಜೆ ಹಾಕ್ಬಿಟ್ರು ಅವರು. ಈ ಥರ ಇದ್ದಾಗ ಸ್ವಲ್ಪ ಕಷ್ಟನೇ ನಮಗೆ, ಕಷ್ಟನೇ ಇರುತ್ತೆ. ಮತ್ತು ಅಲ್ಲೋಗಿ ಸುಮ್ಮನೆ ಮಲ್ಕೊಳ್ಳೋದಕ್ಕಾಗಲ್ಲ, ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲಸನೂ ಆಗೋದಿಲ್ಲ, ಸುಮ್ಮನೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಇನ್ನು ರಜೆ ಹಾಕಿದ್ರು. ಆ ಥರ ಇದೆ ವೆದರ್ ಈಗ. ಅವ್ರು ಬೆಳಗ್ಗೆನೇ ಎಂಟು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಬಿಟ್ಬಿಡಬೇಕು. ಮತ್ತು ಆಟೋದಲ್ಲಿ ಹೋಗ್ತಾ ಇರ್ತಾರೆ, ಡೈಲಿ ಆಟೋದಲ್ಲಿ ಹೋಗ್ತಾರೆ, ಆಟೋದಲ್ಲಿ ಬರ್ತಾರೆ. ಇನ್ನು ಗೊತ್ತಲ್ಲ, ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ. ಅಟ್ಲೀಸ್ಟ್ ಬಸ್ಸಲ್ಲಾದರೂ ಹೋದರೆ ಸ್ವಲ್ಪ ಬೆಚ್ಚಗಿರ್ತೀವಿ. ಇನ್ನು ಆಟೋದಲ್ಲಾಗಲಿ ಬೈಕಲ್ಲಾದರೂ ಹೋಗ್ಲಿ ಅಂತೂ ಇನ್ನು ಜಪ್ಪಯ್ಯ ಜಪ್ಪಯ್ಯ ಅಂದರೆ ಸವಾಸನ ಬೇಡಪ್ಪ, ಅಷ್ಟು ಚಳಿ ಅನಿಸ್ತಾ ಇರುತ್ತೆ, ಅಷ್ಟು ಗಾಳಿ. ಹಾಗಾಗಿ ಸ್ವಲ್ಪ ವೆದರ್ ಚೇಂಜ್ ಇರೋದ್ರಿಂದ ಅವ್ರಿಗೆ ಸಡನ್ನಾಗಿ ಫುಲ್ಲು ಜ್ವರ ಬಂದುಬಿಟ್ಟಿದ್ವಿ. ಇನ್ನು ಇವರು ನಮ್ಮ ಅಣ್ಣರು ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಇನ್ನು ಮಕ್ಕಳನ್ನ ಪವಿತ್ರ ರೆಡಿ ಮಾಡಿಬಿಟ್ಟು ಯೋಶಿತ ಹಂಗೆ ಕರ್ಕೊಂಬಿಟ್ಟು ಅವ್ರನ್ನ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇನ್ನು ಅಂಗನವಾಡಿ ಕರ್ಕೊಂಡು ಹೋದ್ಲು. ಇನ್ನು ನಾನು ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ನಲ್ವ, ಅವೆಲ್ಲ ಕೂಡ ತೊಳೆದ್ಬಿಟ್ಟು ಇವಾಗ ಸ್ವಲ್ಪ ಸ್ಟ್ಯಾಂಡೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಇನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಇನ್ನು ಅತ್ತೆ ಇದ್ರಂತೂ ನಮ್ಮ ಮನೇಲಿ ಇಷ್ಟು ಪಾತ್ರೆ ಒಂದು ದಿನವೂ ಇರೋಲ್ಲ ಫ್ರೆಂಡ್ಸ್. ನಮ್ಮ ಅತ್ತೆ ಒಂದು ಪಾತ್ರೆ ಇರೋದಕ್ಕೂ ಬಿಡೋದಿಲ್ಲ. ಅಟ್ಲೀಸ್ಟ್ ಅಲ್ಲಿ ಆದರೂ ಕೂಡ ನಾನು ತೊಗೊಂಡೋಗಿ ತೊಗೊಂಡೋಗಿ ತೊಳ್ಕೊಬಂದು ತೊಳ್ಕೊಬಂದು ಹಂಗೆ ಇಟ್ಬಿಡ್ತಾರೆ. ನಮ್ಮ ಮನೇಲಿ ಏನಿದ್ರು ಕೂಡ ಶನಿವಾರ ಮತ್ತು ಈ ಥರ ನಮ್ಮ ಅತ್ತೆ ಇಲ್ದಿದ್ದಾಗ ಇಷ್ಟು ಪಾತ್ರೆ ಇರ್ತವೆ. ನಾನು ಸೀರಿಯಸ್ ಆಗಿ ಆಗ್ತಾ ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ. ಇಷ್ಟು ಪಾತ್ರೆ ಇರೋದಕ್ಕೆ ಯಾವತ್ತೂ ಕೂಡ ಬಿಡೋದಿಲ್ಲ. ಅವರ ಅವಾಗಿಂದ ಇವಾಗ ಟೀ ಮಾಡಿದ್ರೆ ಆ ಟೀ ಎಲ್ಲ ಕುಡಿದ ತಕ್ಷಣವೇ ಇನ್ನು ಲೋಟ ಮತ್ತು ಟೀ ಮಾಡಿರೋ ಪಾತ್ರೆ ಅವಾಗ ಹಂಗೆ ಹೋಗಿ ತೊಳ್ಕೊಂಬಂದು ಹಂಗೆ ನೀಟಾಗಿ ಸ್ಟ್ಯಾಂಡ್ ಜೋಡಿಸ್ಬಿಡ್ಬೇಕು. ಮತ್ತು ಏನಾದರೂ ಊಟ ಮಾಡಿದರೆ ಇನ್ನು ಅವಾಗಿನ ತಟ್ಟೆ ಅವಾಗ ನೀಟಾಗಿ ಸೋಪ್ ಹಾಕಿ ನೀಟಾಗಿ ಉಜ್ಜಿಬಿಟ್ಟು ಇನ್ನು ತೊಳೆದು ಹಂಗೆ ಸ್ಟ್ಯಾಂಡಿಗೆ ಹಾಕ್ಬಿಡ್ಬೇಕು. ಆ ಥರ ಇದೆ ನಮ್ಮ ಮನೆಯಲ್ಲಿ ಪದ್ಧತಿ. ಇನ್ನು ಅತ್ತೆ ಇಲ್ಲ ಇವತ್ತು, ಮಕ್ಕಳು ಬೇರೆ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ರು. ಇನ್ನು ಎಲ್ಲ ಒಂದೊಂದು ಕೆಲಸನೂ ಪಟ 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 ಅಂತ ಸ್ವಲ್ಪ ಗಡಿಬಿಡಿಯಲ್ಲಿ ಆಗ್ತಾ ಇತ್ತಲ್ಲ, ಹಾಗಾಗಿ ಇಷ್ಟು ಪಾತ್ರೆ ಇದ್ವಿ ಇವತ್ತು. ನಾನು ಅಲ್ಲಿಗೂ ಅಂದೆ ಶ ಪವಿತ್ರ ಹತ್ರ ಇವತ್ತು ಶನಿವಾರ ಮಾಡ್ದಂಗೆ ಆಯ್ತಮ್ಮ ಪಾತ್ರೆ ಅಂತಂದೆ. ಇನ್ನು ನಾನು ಪವಿತ್ರ ಸ್ವಲ್ಪ ನಕ್ಕೊಂಡು ಏನು ಮಾಡೋಕ್ಕಾಗಲ್ಲ ಇರಲಿ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಮಾಡ್ಕೊಂಡ್ವಿ. ಹೀಗೆ ಮನೇಲಿ ಯಾರಾದರೂ ಒಬ್ರು ಒಬ್ರು ಎಕ್ಸ್ಟ್ರಾ ಇದ್ದರೆ ಒಂದೊಂದು ಸತಿ ಸ್ವಲ್ಪ ಚಿಕ್ಕ ಮಕ್ಕಳಿದ್ರಂತೂ ತುಂಬ ರಿಸ್ಕ್ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ದೊಡ್ಡವರಾದರೆ ಹೆಂಗೆ ಸುಧಾರಿಸ್ಕೊಂಡು ಇಡ್ ಇರ್ಬೋದು. ಇನ್ನು ಯೋಶಿತಂತೂ ಕೈ ಬಿಡೋದಿಲ್ಲ. ಅವಳಿಗೆ ಹುಷಾರಿಲ್ದಿದ್ದಾಗ ಮಾತ್ರ ಆ ಥರ ಆಟ ಮಾಡ್ತಾಳೆ. ಅವಳು ಚೆನ್ನಾಗಿದ್ರಂತೂ ಇನ್ನು ಯಾರು ಕೂಡ ಬೇಕಿಲ್ಲ, ಅವ್ರ ಅಮ್ಮ ಸಮೇತ ಬೇಕಿರಲ್ಲ. ಅಷ್ಟು ಚೆನ್ನಾಗಿ ಆಟಾಡ್ಕೊಂಡು ನಕ್ಕೊಂಡು ಕುಣ್ಕೊಂಡು ಊಟ ಮಾಡ್ಕೊಂಡು ಅಷ್ಟು ಚೆನ್ನಾಗಿರ್ತಾಳೆ. ಇನ್ನು ಸ್ವಲ್ಪ ಹುಷಾರು ತಪ್ಪಿತು ಅಂದರೆ ಇನ್ನು ಅವ್ರ ಅಮ್ಮನ ಸ್ವಲ್ಪ ಜಾಸ್ತಿ ಬಿಡೋದಿಲ್ಲ, ಯಾವಾಗಲೂ ಎತ್ಕೊ ಅನ್ನೋದು, ಅಮ್ಮನ ಜೊತೆನೇ ಇರಬೇಕು ಅಂತ ಅನ್ಸೋದು, ಆ ಥರ ಅನ್ನಿಸ್ತಾ ಇರುತ್ತೆ ಮಕ್ಕಳಿಗೆಲ್ಲ ಈ ಸಾಮಾನ್ಯ. ಇನ್ನು ಯೋಶಿತ ಮಲ್ಕೊಂಡಿದ್ಲು. ಇನ್ನು ಮಲ್ಕ ಅವಳನ್ನ ಮಲಗಿಸ್ಬಿಟ್ಟು ಇನ್ನು ಮಂಜಣ್ಣ ಬೆಳಗ್ಗೆ ಪಟ್ಲಿ ಮನೆಗೆಲ್ಲ ಹುಲ್ಲೆಲ್ಲ ತಂದಿದ್ರಲ್ವ, ಅದನ್ನೆಲ್ಲ ಕೂಡ ಕಟ್ ಮಾಡಿ ಇವಾಗ ಇವಕ್ಕೆ ಹಾಕೋಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಇದು ನಮ್ಮ ಮಾವ ಕಲಿಸಿರೋ ಪದ್ಧತಿ ಇದು. ಇವಕ್ಕೆ ಸುಮ್ಮನೆ ತೊಗೊಂಬಂದು ಹಾಕಿದ್ರೆ ಏನು ಅನ್ನಿಸ್ತಾ ಇರಲಿಲ್ಲ. ನಮ್ಮ ಮಾವ ಚಿಕ್ಕದಾಗೆಲ್ಲ ನೀಟಾಗಿ ಕಟ್ ಮಾಡಿ ಆ ಹುಲ್ಲಿರುತ್ತಲ್ಲ ಹುಲ್ಲೆಲ್ಲ, ಆ ಹುಲ್ಲದ್ರಲ್ಲೆಲ್ಲ ಸ್ವಲ್ಪ ಕಸ ಅದೆಲ್ಲ ಇರುತ್ತಲ್ಲ ಅದೆಲ್ಲ ಕ್ಲೀನ್ ಮಾಡಿ ನೀಟಾಗೆಲ್ಲ ಕಟ್ ಮಾಡಿ ಪೀಸ್ ಪೀಸ್ ಚಿಕ್ಕದಾಗೆಲ್ಲ ಕುಯ್ದುಬಿಟ್ಟು ಅದಕ್ಕೆ ಡಬ್ಬಿಗೆ ಹಾಕಿ ಇಡ್ತಾರೆ. ಆವಾಗ ತಿಂತಾ ಇರ್ತಾವೆ ಅವು, ಚೆನ್ನಾಗಿ ತಿಂತಾವೆ. ಅವಾಗ ನಾವು ಡೈರೆಕ್ಟಾಗಿ ಹುಲ್ಲು ತೊಗೊಂಡೋಗಿ ಹಾಕಿದ್ರೆ ತಿನ್ನೋದಿಲ್ಲ, ಈ ಥರ ಕಟ್ ಮಾಡಿ ಹಾಕಿದ್ರೆ ಮಾತ್ರ ಚೆನ್ನಾಗಿ ತಿಂತವೆ. ಈ ಕಡೆ ಗೌರಿ ನೋಡ್ಬೋದು. ಇನ್ನು ನಮ್ಮ ಅಕ್ಕ ಗೌರಿನ ತೋರಿಸಿ ಅಂತ ಹೇಳಿದ್ರು. ತುಂಬ ದಿನ ಆಯ್ತು, ಇಷ್ಟೊತ್ತಿಗೆ ನಾನು ತೋರಿಸ್ಬೇಕಿತ್ತು, ತೋರಿಸಿಲ್ಲ. ಫ್ರೆಂಡ್ಸ್, ಫಸ್ಟಿಗೆ ಇಟ್ಕೊಬಂದಾಗ ಎಷ್ಟು ಕಲರ್ ಇತ್ತು ಗೊತ್ತಾ, ಫುಲ್ಲು ವೈಟ್ ಇತ್ತು. ಬಟ್ ಇವಾಗ ಫುಲ್ಲು ಇದಾಗಿ ಕಲರ್ ಚೇಂಜ್ ಆಗಿಬಿಟ್ಟಿದೆ. ಯಾಕೆಂದರೆ ಸಿಕ್ಕಾಪಟ್ಟೆ ಧೂಳು, ಮತ್ತು ಇಲ್ಲಿ ಧೂಳು, ಮತ್ತು ಇನ್ನೊಂದು ಹತ್ರ ಕಟ್ತೀವಿ ಅಲ್ಲಿ ಕೂಡ ಧೂಳು ಒಳ್ಳೆ ಉರುಳಾಡುತ್ತೆ. ಅಲ್ಲಿ ಅವರು ಫಸ್ಟಿಗೆ ಅವ್ರ ಅಕ್ಕರೂರಲ್ಲಿತ್ತಲ್ಲ, ಅವಾಗ ಚೆನ್ನಾಗಿತ್ತು ಹಸು. ಅಲ್ಲಿ ಅಷ್ಟೊಂದೇನು ಕೊಟ್ಟಿಗೆ ಇದೆ ಅನಿಸುತ್ತೆ, ನೀಟಾಗಿ ಕೊಟ್ಟಿಗೆಯಲ್ಲೆಲ್ಲ ಕಟ್ಟಿರ್ತಾರೆ, ಚೆನ್ನಾಗಿತ್ತು. ಇವಾಗ ಇಲ್ಲೆಲ್ಲ ಉರುಳಾಡುತ್ತಲ್ಲ, ಅಷ್ಟೊಂದು ನೋಡೋಕ್ಕಿದಿಲ್ಲ. ಇದು ಮತ್ತು ಸಂಜೆ ಫ್ರೆಂಡ್ಸ್ ಇದು ಹಾಲು ತರಿಸಿದ್ವಿ. ಇನ್ನು ಸ್ಟ್ರಾಂಗ್ ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಪವಿತ್ರ ಇನ್ನು ಬೆಲ್ಲ ಮತ್ತು ಕಾಫಿ ಪೌಡ್ರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಾಫಿ ಮಾಡ್ತಾ ಇದ್ದಾಳೆ, ಕುಡಿಯೋಣ ಅಂತ ಹೇಳಿ. ಇನ್ನು ಸಂಜೆ ಆದರೆ ಸಾಕು ಕಾಫಿ ಆಗಲಿ ಟೀ ಆಗಲಿ ಇರಬೇಕು. ಇವಳು ಅಪರೂಪನೇ ಟೀ ಕಾಫಿ ಕುಡಿಯೋದು. ಇನ್ನು ಹಾಲು ಇರೋದ್ರಿಂದ ಇವತ್ತು ಕಾಫಿ ನೀನೇ ಮಾಡು ಪವಿತ್ರ, ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿದ್ದಕ್ಕೆ ಇನ್ನು ಅವಳೇ ಇವಾಗ ಮಾಡಿಕೊಡ್ತಾ ಇದ್ದಾಳೆ. ಇನ್ನು ಕುಡಿದ್ಬಿಟ್ಟು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಇನ್ನು ಸಂಜೆ ಆದ ತಕ್ಷಣ ಇನ್ನು ಅಡುಗೆ ಕೂಡ ಸ್ಟಾರ್ಟ್ ಮಾಡಬೇಕಲ್ಲ, ಹಾಗಾಗಿ ಇನ್ನು ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ದರು. ನಾವು ಬಂದುಬಿಟ್ಟು ಇವಾಗ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಇನ್ನು ಪವಿತ್ರ ಕಾಫಿ ಮಾಡ್ತಾಯಿದ್ಲು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಕಮೆಂಟ್ ತಿಳಿಸಿ.